Hello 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 scrolling ನಿಲ್ಲಿಸಿ. ನೀವು ಗೇಟ್ ಎಕ್ಸಾಮ್ ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ ಪ್ರಿಪೇರ್ ಆಗ್ತಿದ್ದೀರಾ? ಹಾಗಿದ್ರೆ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ. ಎಕ್ಸಾಮ್ಗೆ ಹೋಗೋ ಮುಂಚೆ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ಈಗ ನೋಡೋಣ. ಎಲ್ರಿಗೂ ನಮಸ್ಕಾರ, Engineer's Maatu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೇಟ್ ಎಕ್ಸಾಮ್ ಅಂದರೆ ಬರೀ ಜ್ಞಾನ ಮಾತ್ರ ಅಲ್ಲ, ಅದೊಂದು ಮನಸ್ಥಿತಿ ಮತ್ತು ಸ್ಮಾರ್ಟ್ ಅಟೆಂಪ್ಟ್ ಕೂಡ ಆಗಿರುತ್ತೆ. ಅದಕ್ಕೆ ಈ ಕೆಲವೊಂದು ವಿಷಯಗಳನ್ನ ನೆನ್ಪಿಟ್ಕೊಳ್ಳಿ. ಫಸ್ಟ್ನೇದು, ಈ ಸಮಯದಲ್ಲಿ ನ್ಯೂ ಟಾಪಿಕ್ಸ್ನ ಓದಬೇಡಿ. ಕೊನೆ ಟೈಮಲ್ಲಿ ಹೊಸ ಟಾಪಿಕ್ ಓದೋದ್ರಿಂದ ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ. ಸೊ ಇಂಪಾರ್ಟೆಂಟ್ ಫಾರ್ಮುಲಾಸ್, ನೀವು ಮಾಡಿರೋ short notes and important concepts ಮಾತ್ರ ರಿವೈಸ್ ಮಾಡಿ. Second one, plan your attempts. ಎಕ್ಸಾಮ್ಗೆ ಹೋಗೋಕ್ಕೂ ಮುಂಚೆ ಸ್ಟ್ರಾಟಜಿ ಸ್ಟ್ರಾಟಜಿ ಡಿಸೈಡ್ ಮಾಡೋದು important. Same like cricket or any other game. First easy ಕ್ವೆಶನ್ಸ್ನ attempt ಮಾಡ್ತೀರಾ ಇಲ್ಲ ಕಷ್ಟದ ಕ್ವಶನ್ ಅಟೆಂಪ್ಟ್ ಮಾಡ್ತೀರಾ ಅನ್ನೋದನ್ನು ಡಿಸೈಡ್ ಮಾಡ್ಕೊಳ್ಳಿ. ಪ್ರತಿ ಕ್ವೆಶನ್ಸ್ಗೂ ಪ್ರತಿ ಸೆಕ್ಷನ್ಸ್ಗೂ ಎಷ್ಟು ಟೈಮ್ ಕೊಡ್ತೀರಾ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ಲ್ಯಾನ್ ಮಾಡಿ ಅಟೆಂಪ್ಟ್ ಮಾಡಿ. ಮೂರನೇದು, keep your documents ready. ನಿಮ್ಮ ಅಡ್ಮಿಷನ್ ಪತ್ರ, I D proof ಎಲ್ಲನೂ ರೆಡಿ ಇಟ್ಕೊಳ್ಳಿ ಎಕ್ಸಾಮ್ ಸೆಂಟರ್ಗೆ ಹೋಗೋಕ್ಕೂ ಮುಂಚೆ. ಜೊತೆಗೆ ಎಕ್ಸಾಮ್ ಸೆಂಟರ್ ಯಾವುದು ಅನ್ನೋದನ್ನ ಚೆಕ್ ಮಾಡಿ, ಪ್ರಾಪರ್ ಲೊಕೇಶನ್ನ ತಿಳ್ಕೊಂಡು ರೆಡಿ ಆಗಿರಿ. ತುಂಬ ಚೆನ್ನಾಗಿ ನಿದ್ದೆ ಕೂಡ ಮಾಡಿ. Fourth, avoid this things. ಎಕ್ಸಾಮ್ಗೂ ಮುಂಚೆ ಕಷ್ಟವಾದ ಪ್ರಶ್ನೆಗಳ ಬಗ್ಗೆ ಡಿಸ್ಕಸ್ ಮಾಡಬೇಡಿ. ನಿಮ್ಮನ್ನು ಸ್ನೇಹಿತರ ಜೊತೆ ಹೋಲಿಕೆಯಿಂದ ಮಾಡೋಕ್ಕೆ ಹೋಗಬೇಡಿ. ಮೊದಲು ಕೆಲವು ಪ್ರಶ್ನೆಗಳು ಕಷ್ಟ, ಭಯ ಅನ್ಸಿದ್ರು ಎಕ್ಸಾಮ್ ಹಾಲ್ಗೆ ಹೋದ್ಮೇಲೆ ಅದ್ರ ಬಗ್ಗೆ ಸ್ಟಕ್ ಆಗಿದ್ರೆ ಅದನ್ನ ಬಿಟ್ಬಿಟ್ಟು ಬೇರೆ ಕ್ವೆಶನ್ ಅಟೆಂಡ್ ಮಾಡಿ. ಲಾಸ್ಟಲ್ಲಿ ಟೈಮ್ ಸಿಕ್ಕಾಗ ಅದನ್ನ ಅಟೆಂಡ್ ಮಾಡೋಕ್ಕೆ ಟ್ರೈ ಮಾಡಿ, ಇಲ್ಲ ಅಂದರೆ ಬಿಟ್ಬಿಡಿ. ಪ್ರತಿ ಕ್ವೆಶನ್ನು ಎರಡೆರಡು ಸಲ ಓದಿ ನೆಕ್ಸ್ಟ್ ಅಟೆಂಡ್ ಮಾಡಿ. ಜೊತೆಗೆ ಸಿಲ್ಲಿ ಸಿಲ್ಲಿ ಮಿಸ್ಟೇಕ್ಸ್ನ ಸ್ವಲ್ಪ ಅವಾಯ್ಡ್ ಮಾಡಿ. ಮೋಟಿವೇಶನ್, ನೀವು ನೀವು ತಿಂಗಳುಗಳ ಕಾಲ ತಯಾರಿ ಮಾಡ್ತೀರಾ, so trust yourself. Calm ಆಗಿರಿ, ಕಾನ್ಫಿಡೆಂಟ್ ಆಗಿರಿ. ನಿಮ್ಮ ಪರಿಶ್ರಮಕ್ಕೆ ಖಂಡಿತ ಫಲ ಸಿಗತ್ತೆ. All the very best to every GATE aspirants. Do your best. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದ್ರೆ ನಿಮ್ಮ ಗೇಟ್ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, thank you so much.